ಶಿವನ ಡಮರುಗ, ತ್ರಿಶೂಲ, ನಂದಿ ಏನನ್ನ ಪ್ರತಿನಿಧಿಸುತ್ತೆ? ಇದರ ಹಿಂದಿನ ಕಥೆ ಏನು? ಶಿವನು ಯಾವಾಗಲೂ ತನ್ನ ಭಕ್ತರ ಮೇಲೆ ಆಶೀರ್ವಾದವನ್ನು ತೋರ್ತಾನೆ. ಭಕ್ತರ ಭಕ್ತಿಯಿಂದ ಸಂತೋಷವನ್ನು ಪಡ್ತಾನೆ. ಶಿವನ ರೂಪವನ್ನು ನೋಡಿದಾಗ ಅನೇಕ ವಿಷಯಗಳು ಕಣ್ಣಿಗೆ ಬೀಳುತ್ತವೆ. ಇದರಲ್ಲಿ ನಾಗ, ತ್ರಿಶೂಲ, ತ್ರಿಪುಂಡ, ಡಮರುಗ ಮತ್ತು ನಂದಿ ಇವೆ. ಇದನ್ನೆಲ್ಲ ನೋಡಿದಾಗ ಇವೆಲ್ಲ ಯಾವುದನ್ನು ಸಂಕೇತಿಸುತ್ತದೆ ಎಂಬ ಕಲ್ಪನೆ ಬರುತ್ತದೆ. ಶಿವನ 5 ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ತ್ರಿಶೂಲ. ಶಿವನು ತ್ರಿಶೂಲವನ್ನು ಹೇಗೆ ಪಡೆದನು ಎಂಬುದಕ್ಕೆ ಯಾವುದೇ ಕಥೆಯಿಲ್ಲ. ಸೃಷ್ಟಿಯ ಆರಂಭದಲ್ಲಿ ಶಿವನು ಬ್ರಹ್ಮನಾದದಿಂದ ಕಾಣಿಸಿಕೊಂಡಾಗ ಅವನೊಂದಿಗೆ ರಾಜ್, ತಮ್ ಮತ್ತು ಸತ್ ಈ ಮೂರೂ ಗುಣಗಳು ಕಾಣಿಸಿದವು. ಅಂದರೆ ರಾಜಸ, ತಾಮಸ ಮತ್ತು ಸತ್, ಈ ಮೂರು ಗುಣಗಳು ಶಿವನ ತ್ರಿಶೂಲವಾಯಿತು. ಅವುಗಳನ್ನು ಸಮನ್ವಯಗೊಳಿಸದೆ ಬ್ರಹ್ಮಾಂಡವನ್ನು ನಿರ್ವಹಿಸಲು ಆಗೋದಿಲ್ಲ. ಹಾಗಾಗಿ ಭಗವಾನ್ ಶಿವನಿಗೆ ತ್ರಿಶೂಲಗಳ ರೂಪದಲ್ಲಿ ಈ ಮೂರು ಗುಣಗಳಿವೆ ಎನ್ನುವುದು. ಇನ್ನು ಡಮರುಗ. ಶಿವನು ಆನಂದದಿಂದ ನರ್ತಿಸಿದಾಗ ಅವನ ಕೈಯಲ್ಲಿ ಡಮರುಗ ಇರುತ್ತದೆ. ಇದು ಹಗಲು ರಾತ್ರಿಯ ಸಮತೋಲನವನ್ನು ಪ್ರತಿನಿಧಿಸುತ್ತದೆ. ಶಿವನ ರೂಪವೂ ಹಾಗೆ. ಅವರಲ್ಲಿ ಒಬ್ಬರು ವೈರಾಗಿ, ಮತ್ತೊಬ್ಬ ಭೋಗಿ. ಇನ್ನು ನಾಗ. ಶಿವನ ಕೊರಳಿನಲ್ಲಿರುವ ಹಾವಿನ ಹೆಸರು ವಾಸುಕಿ. ಪುರಾಣಗಳಲ್ಲಿ ಅವನು ನಾಗಗಳ ರಾಜ ಎಂದೇ ಕರೆಸಲ್ಪಡುತ್ತಾನೆ ಮತ್ತು ಅವನು ನಾಗಲೋಕವನ್ನು ಆಳ್ತಾನೆ. ವಾಸುಕಿಯು ಶಿವನ ಭಕ್ತೆ ಎಂದು ಕೂಡ ಹೇಳಲಾಗುತ್ತೆ. ಶಿವನ ಭಕ್ತಿಗೆ ವಾಸುಕಿಯನ್ನು ಮೀರಿಸಿದವರಿಲ್ಲ ಎನ್ನುವುದು ಒಂದು ಕತೆ. ಪ್ರಸನ್ನನಾದ ಶಿವನು ವಾಸುಕಿಗೆ ಅದನ್ನು ಅವನ ಕೊರಳಿಗೆ ಆಭರಣವಾಗಿ ಕೊಟ್ಟು ಆಶೀರ್ವಾದವನ್ನು ಪಡಿತಾನೆ. ಇನ್ನು ತ್ರಿಪುಂಡ. ತ್ರಿಪುಂಡ ಅಂದರೆ ಶಿವನ ಹಣೆಗೆ ಮೂರು ಗೆರೆಗಳು ರೂಪುಗೊಂಡಿವೆ. ಇದು ಮೂರು ಗುಣಗಳನ್ನು ಸಂಕೇತಿಸುತ್ತದೆ ಎಂದು ನಂಬಲಾಗಿದೆ. ಇದನ್ನು ಕೂಡ ರಾಜಸ, ತಾಮಸ, ಸತ್ ಮತ್ತು ಗುಣಗಳ ಸಂಕೇತವೆಂದು ಪರಿಗಣಿಸಲಾಗಿದೆ. ದಕ್ಷ ಪ್ರಜಾಪತಿ ಯಜ್ಞಕುಂಡದಲ್ಲಿ ಸತೀದೇವಿ ಆತ್ಮಹತ್ಯೆ ಮಾಡಿಕೊಂಡ ನಂತರ ಶಿವ ರೌದ್ರಾವೇಶ ಧರಿಸಿ ಮಾತಾ ಸತಿಯ ದೇಹವನ್ನು ತನ್ನ ಹೆಗಲ ಮೇಲೆ ಹಾಕಿಕೊಂಡು ತ್ರಿಲೋಕದಲ್ಲೆಲ್ಲ ಆಳುತ್ತಾನೆ ಎಂದು ಪುರಾಣ ಹೇಳುತ್ತೆ. ನಂತರ ಶಿವನು ಅವನ ತಲೆಯ ಮೇಲೆ ಬೂದಿಯನ್ನು ಹಾಕ್ತಾನೆ ಮತ್ತು ಸತೀದೇವಿಯ ನೆನಪಿಗಾಗಿ ತ್ರಿಪುಂಡ ರೂಪದಲ್ಲಿ ಆ ಬೂದಿಯನ್ನು ಇಡ್ತಾನೆ ಎನ್ನುವುದು ಕತೆ. ಇನ್ನು ನಂದಿ. ಪುರಾಣಗಳ ಪ್ರಕಾರ ಶಿವ ಮತ್ತು ನಂದಿ ಒಂದೇ ಎಂದು ಕೂಡ ಹೇಳಲಾಗುತ್ತದೆ. ಆದರೆ ಶಿವನು ನಂದಿಯ ರೂಪದಲ್ಲಿ ಜನಿಸಿದನು ಎಂದು ಕೂಡ ಇನ್ನೊಂದು ಕತೆ. ಶಿಲಾದ್ ಎಂಬ ಋಷಿ ಮಾಯೆಯಿಂದ ಮುಕ್ತಿ ಪಡೆದು ತಪಸ್ಸಿನಲ್ಲಿ ತಲ್ಲೀನನಾದನಂತೆ. ಹಾಗೆ ಮಾಡೋದ್ರಿಂದ ತಮ್ಮ ಕುಲ ನಾಶವಾಗುತ್ತದೆ ಎಂದು ಪೂರ್ವಜರು ಹೆದರುತ್ತಿದ್ದಂತೆ. ತನ್ನ ಪೂರ್ವಜರ ಸಲಹೆಯಂತೆ ಶಿಲಾದ ಶಿವನಿಗೆ ತಪಸ್ಸು ಮಾಡಿ ನಂದಿ ಎಂಬ ಅಮರ ಮಗನನ್ನ ಪಡೀತಾನೆ.
ಇದು ಶಿವನ ಮುಂದೆ ಇರುವ ನಂದಿ ಮತ್ತು ಶಿವನ ಹಣೆಯಲ್ಲಿ ಇರುವ ತ್ರಿಪುಂಡ ಹಾಗೂ ಶಿವನ ಕೈಯಲ್ಲಿ ಇರುವ ತ್ರಿಶೂಲ, ಶಿವನ ಕೊರಳಲ್ಲಿ ಇರುವ ನಾಗ ಮತ್ತು ಡಮರುಗ ಇವುಗಳ ಬಗ್ಗೆ ಸ್ವಲ್ಪ ಮಾಹಿತಿ. ಈ ಮಾಹಿತಿ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.